ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ರಾಜ ಪರಿವಾರದೊಂದಿಗೆ ವರದೆಯ ನದಿಯ ತಟವನ್ನ ಹಾಗೂ ಕಾಡಾನೆಗಳ ಗುಂಪಿನ ವೀಕ್ಷಣೆಯನ್ನ ಆನಂದಿಸುತ್ತಿದ್ದಳು. ಒಂದು ದಿನ ವರದೆಯಲ್ಲಿ ಮಿಂದು, ಯಾರನ್ನೂ ಕೂಡ ನನ್ನ ಸಮೀಪದಲ್ಲಿ ಬಿಡಬೇಡ, ನಾನು ಧ್ಯಾನಾಸಕ್ತಳಾಗುತ್ತಿದ್ದೇನೆ ಎಂದು ಶಿವಕಾಮಿನಿಗೆ ಆಜ್ಞೆ ಮಾಡಿ ತಾನು ಧ್ಯಾನದಲ್ಲಿ ನಿರತರಾಗಿರ್ತಾಳೆ. ಆಗ ಸುರಪಾನ ಮಾಡುತ್ತಿದ್ದ ಕೌಶಿಕ ಮಹಾದೇವಿಯ ವಚನ ಗಾಯನವನ್ನ ಕೇಳಿ ಆಕೆಯ ಬಳಿ ಬರ್ತಾನೆ. ಅಲ್ಲಿ ನಿಂತು ಕಾಯುತ್ತಿದ್ದಂಥ ಶಿವಕಾಮಿನಿ ಕೌಶಿಕ ಮಹಾರಾಜನಿಗೆ ಹೇಳ್ತಾಳೆ, ದಯಮಾಡಿ ಮನ್ನಿಸಿರಿ, ಅತ್ತ ಯಾರನ್ನ ಬಿಡಬಾರದು ಅಂತ ಆಜ್ಞೆ ಆಗಿದೆ ಪ್ರಭು ಅಂತ. ಆಗ ಕೌಶಿಕ ಮಹಾರಾಜರು ಹೇಳ್ತಾರೆ, ಆ ಎಲ್ಲ ಆಜ್ಞೆ ನಿಮಗಷ್ಟೇ, ಅರಸರಾದ ನಮಗಿಲ್ಲ ಎಂದು ಕೆರಳಿ ನುಡಿದ. ಅಹುದು ಮಹಾರಾಜ, ಪೂಜೆಯಲ್ಲಿರುವ ಅವರನ್ನ ಎಚ್ಚರಿಸುವುದು ಸರಿಯಲ್ಲ, ವಸಂತಕನು ಭಿನ್ನಯಿಸಿಕೊಂಡ. ಎಚ್ಚರಿಸೋದ್ ಬೇಡ, ಸುಮ್ಮನೆ ನೋಡುತ್ತಾ ನಿಂತರಾಯ್ತು, ಕೌಶಿಕ ಹೇಳಿದ. ನನಗೆ ಇದೇಕೋ ವಿವೇಕಯುಕ್ತ ಅನ್ನಿಸದು ಪ್ರಭು, ವಸಂತಕನೆಂದ. ಏಕೆ ಆ ತಪಸ್ವಿನಿ ಶಾಪ ಕೊಟ್ಟಾಳೆಂದು ಭಯವೇ? ನಿನಗೆ ಭಯವಿದ್ದರೆ ಎಲ್ಲಾದರೂ ಹಾಳಾಗಿ ಹೋಗು, ನನಗೆ ಸಾಕ್ಷಾತ್ ದೇವರೇ ಶಪಿಸಿದರೂ ಏನೂ ಆಗದು. ಗಹಗಹಿಸಿನಕ್ಕ ಕೌಶಿಕ ವಸಂತಕನನ್ನ ಹಿಂದೆ ಬಿಟ್ಟು ಮುಂದೆ ಮುಂದೆ ನಡೆದ. ಶಿವಕಾಮಿನಿಯು ಹೆಜ್ಜೆಯ ಸದ್ದಾಗದಂತೆ ಹಿಂಬಾಲಿಸಿ ಮೊದಲಿದ್ದಲೇ ಕುಳಿತಳು. ಮಹಾದೇವಿಯ ಪೂಜೆ ನಡೆದಿತ್ತು. ಸೃಷ್ಟಿಯ ಕರ್ತನಾದ ನಿನ್ನನ್ನ ಈ ಎಲ್ಲವೂ ಹರಿದು ಹಂಚಿಕೊಂಡು ಮೈಗೂಡಿಸಿಕೊಂಡಿವೆ. ಎಲ್ಲೆಲ್ಲಿ ಹುಡುಕಲಿ ಎಂದು ತಳಮಳವಾಗುವುದು. ಗಂಗೆಯ ಮಂಜುಳನಾದದಲ್ಲಿ ಇರುವೆ ಏನೋ ಎನ್ನುವಷ್ಟರಲ್ಲಿ ಕೋಗಿಲೆಯ ಕುಕಿಲ ಕಂಠದಲ್ಲಿ ಇರಬಹುದು ಎಂಬ ಸಂಶಯ ಉದಿಸುವುದು. ಅಳಿಸುಂಕುಲದ ಗುಂಜಾರದಲ್ಲಿ ಅಡಗಿರುವೆಯ, ಮಾಮರದ ತಳಿರುಗಳಲ್ಲಿ ಒಡಲು ಮುಚ್ಚಿಕೊಂಡಿರುವೆಯ, ಅಥವಾ ಇನಿ ಕಿರಣದ ಚಂದಿರನ ಚಲ್ವಿನಲ್ಲಿ ಸೆರೆ ಸಿಕ್ಕಿರುವೆಯ? ಇವರೆಲ್ಲರನ್ನ ನಾನು ಬೇಡಿಕೊಳ್ಳುವೆ, ನೀವೇನಾದರೂ ನನ್ನವನನ್ನ ಅಡಗಿಸಿಕೊಂಡಿದ್ದರೆ ಬಿಟ್ಟು ಬಿಡಿ ಎಂದು. ಬಾ ಚನ್ನ ಮಲ್ಲಿಕಾರ್ಜುನ ಬಾ. ಮಹಾದೇವಿಯ ಕಣ್ಣ ಮುಂದೆ ತಾನು ಕಂಡ ನಿಸರ್ಗವೆಲ್ಲ ಮಡುಗಟ್ಟಿ ನಿಂತಿತ್ತು.
ಹಾಡುತ್ತಾ ಹಾಡುತ್ತಾ ಕಲ್ಪನೆಯಲ್ಲಿ ಮೈಮರೆತಳು. ನಕ್ಷತ್ರಗಳ ಮಪ್ಪು ಮಪ್ಪಾದ ಬೆಳಕಿನಲ್ಲಿ ಶುಭ್ರ ಬಿಳಿ ಸೀರೆಯನ್ನ ಉಟ್ಟು ಹಾಡುತ್ತಾ ಮೈ ಮರೆಯುತ್ತಿದ್ದ ಮಹಾದೇವಿಯನ್ನ ಕಂಡು ಕೌಶಿಕನ ಮನವು ಮುದಗೊಂಡಿತು. ಬೆನ್ನಿನ ತುಂಬ ಚದುರಿ ಬೀಳುತ್ತಿದ್ದ ನೀಳ ಕೂದಲು ದಿನದಿನಕ್ಕೆ ಹುಚ್ಚು ಹಿಡಿಸುತ್ತಿದ್ದವು. ನದಿಯ ದಂಡೆಯ ಮೇಲೆ ಪೊದರು ಪೊದರಾಗಿ ಬೆಳೆದ ಕೇದಿಗೆಯ ಪೊದೆ ಬೀಸಿದ ಗಾಳಿಯ ವೇಗಕ್ಕೆ ಅನುಗುಣವಾಗಿ ಸರಸರ ಸತ್ತು ಮಾಡಿ ಗಾಳಿಯ ಮಡಿಲಿಗೆ ತನ್ನ ಪರಿಮಳದ ಬಳುವಳಿಯನ್ನಿತ್ತು ಬೀಳ್ಕೊಡುತ್ತಿತ್ತು. ಆ ಮೋದಕ ಪರಿಮಳದಿಂದ ಕೌಶಿಕ ಉನ್ಮತ್ತನಾದ. ಶಿವಕಾಮಿನಿಯತ್ತ ನೋಡಿದ. ದೀರ್ಘಕಾಲ ಕಾಯ್ದು ಅವಳು ಬೇಸರಗೊಂಡು ಅಲ್ಲಿಯೇ ತೂಕಡಿಸುತ್ತಿದ್ದಳು. ಧೈರ್ಯಗೊಂಡು ಅವನು ಕಳ್ಳ ಹೆಜ್ಜೆಗಳನ್ನ ಇರಿಸುತ್ತಾ ಮುಂದುವರಿದು ನಿಂತನು. ಇಬ್ಬರ ನಡುವಣ ಅಂತರ ಕಿರಿದಾಗಿ ಇನ್ನೂ ಸ್ಪಷ್ಟವಾಗಿ ಕಾಣತೊಡಗಿದ್ದಳು. ಮಹಾದೇವಿ ಕಣ್ಣು ಮುಚ್ಚಿಕೊಂಡೇ ಹಾಡಲಾರಂಭಿಸಿದ್ದಳು. ತನ್ನ ಒಲಿಮೆ ಮನದ ಅಳಲುಗಳನ್ನೆಲ್ಲ ಎರಕ ಹೊಯ್ದು ಹಾಡಿದಳು. ವನವೆಲ್ಲ ನೀನೆ, ವನದೊಳಗಣ ದೇವ ತರುವೆಲ್ಲ ನೀನೆ, ತರುವಿನೊಳಗಾಡುವ ಖಗ ಮೃಗವೆಲ್ಲ ನೀನೆ, ಚನ್ನಮಲ್ಲಿಕಾರ್ಜುನ ಸರ್ವಭರಿತನಾಗಿ ಎನಗೇಕೆ ಮುಖ ತೋರೆ, ಸರ್ವಭರಿತನಾಗಿ ಎನಗೇಕೆ ಮುಖ ತೋರೆ. ಅಂತರಂಗದ ವಿರಹವು ಗಾಯನದ ಮೂಲಕ ಅಲೆಯಲೆಯಾಗಿ ಹರಿಯಿತು. ಮಹಾದೇವಿ ಬಲಗೈಯನ್ನ ಎತ್ತಿ ಹಾಡಿದ ಭಂಗಿ, ಆ ಸತ್ವಶಾಲಿ ಭಾವನೆಗಳು ಕೌಶಿಕನನ್ನ ಉದ್ರಿಕ್ತನನ್ನಾಗಿ ಮಾಡಿದವು. ಭಾವೋನ್ಮತ್ತನಾಗಿ ಮುಂದೆ ಹೆಜ್ಜೆಯನ್ನ ಇರಿಸಿ ಅವನು ಮಹಾದೇವಿಯ ಹಿಂದೆ ನಿಂತ. ತಂಗಾಳಿಗೆ ಮೆಟ್ಟಿಲು ಮೆಟ್ಟಿಲಾಗಿ ಇಳಿದು ಚದರು ಬಿದ್ದಿದ್ದ ಕೇಶದ ಮೇಲೆ ಕೈಯಾಡಿಸಿ ಹಿಂದೆ ಬಂಡೆಗಲ್ಲ ಮೇಲೆ ಇಳಿದು ಬಿದ್ದಿದ್ದ ಸೀರೆಯ ಸೆರಗನ್ನ ಹಿಡಿದ. ಮಹಾದೇವಿ, ಮಹಾದೇವಿ ದೇವಿ. ಸೆರಗಿನ ತುದಿಯನ್ನ ಹಿಡಿದು ಮೈ ಮರೆಯುತ್ತಾ ಕೌಶಿಕ ನುಡಿದ. ತಟ್ಟನೆ ಮಹಾದೇವಿ ಕಣ್ತೆರೆದಳು. ಸರಕ್ಕನೆ ತಲೆಯನ್ನ ಹಿಂದಿರುಗಿಸಿದಾಗ ಬಂಡೆಗಲ್ಲ ಕೆಳಗೆ ನಿಂತ ಪುರುಷಾಕೃತಿಯನ್ನ ಕಂಡು ತಲ್ಲಣಿಸಿದಳು. ಯಾರದು? ನಾನು ಮಹಾದೇವಿ, ನಿನ್ನ ಅರಸ, ನಿನ್ನ ಚನ್ನಮಲ್ಲಿಕಾರ್ಜುನ. ತನ್ಮಯ ಧ್ವನಿಯಲ್ಲಿ ಕೌಶಿಕ ಹೇಳಿದ. ಮಹಾದೇವಿ ಕನಲಿ ಕೆಂಡವಾದಳು. ಹಿಡಿದ ಸೆರಗಿನ ತುದಿ ಅವನ ಕೈಯಲ್ಲಿತ್ತು. ಎಡಗೈಯಲ್ಲಿದ್ದ ಇಷ್ಟಲಿಂಗವನ್ನ ಅಂಗೈಯಲ್ಲಿ ಇರಿಸಿಕೊಂಡೇ ಬೆರಳುಗಳನ್ನ ಬಿಗಿಯಾಗಿ ಮುಚ್ಚಿ ಎದ್ದು ನಿಂತಳು.
ತಂಪಾದ ಚಂದ್ರಕಾಂತ ಶಿಲೆಯಂತೆ ಭಕ್ತಿಯ ಶಾಂತಿ ಕಿರಣಗಳನ್ನ ಸ್ಫುರಿಸುತ್ತಿದ್ದ ಕಣ್ಣುಗಳು ಈಗ ಜ್ವಾಲಾಮುಖಿಯಾಗಿ ಕ್ರೋಧದ ಕಿಡಿಗಳನ್ನ ಹಾರಿಸತೊಡಗಿದವು. ಆವೇಶಯುಕ್ತ ಉದ್ವಿಗ್ನತೆಯಿಂದ ಉಸಿರು ತೀವ್ರವಾಯಿತು. ತಿರುಗಿ ಅವನಿಗೆ ಎದುರಾಗಿ ನಿಂತು ಹಿಂದೆ ಸರಿದು ಹೇಳಿದಳು, ಕಾಮದ ಪಿಶಾಚಿ ಚನ್ನ ಮಲ್ಲಿಕಾರ್ಜುನನಂತೆ, ಅವನೆತ್ತ ನೀನೆತ್ತ ವಿವೇಕಹೀನಿ. ಎಮ್ಮೆಗೊಂದು ಚಿಂತೆ ಸಮಗಾರನಿಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ ಕರ್ಮಿಗೊಂದು ಚಿಂತೆ, ನನಗೆ ನನ್ನ ಚಿಂತೆ ತನಗೆ ತನ್ನ ಕಾಮದ ಚಿಂತೆ, ಒಲ್ಲೆ ಹೋಗು ಸೆರಗ ಬಿಡು ಮರುಳೆ, ನನಗೆ ಚನ್ನ ಮಲ್ಲಿಕಾರ್ಜುನ ದೇವರು ಒಲಿವರೋ ಒಲಿಯರೋ ಎಂಬ ಚಿಂತೆ. ಆವೇಶದಿಂದ ನುಡಿದು ಬಲಗೈಯನ್ನ ಸೆರಗಿಗೆ ಹಾಕಿ ಬಲವಾಗಿ ಮಹಾದೇವಿ ಎಳೆದಳು. ಕೌಶಿಕ ಬಿಸಿ ಹಾಲು ಕುಡಿಯ ಹೋಗಿ ಬಾಯಿ ಸುಟ್ಟುಕೊಂಡು ಬಾವುಗಾದಂತೆ ಪೆಚ್ಚಾಗಿ ನಿಂತ. ಮಹಾದೇವಿಯ ಆವೇಶ ಇನ್ನೂ ಇಳಿದಿರಲಿಲ್ಲ. ಹುಲ್ಲನ್ನು ಮೇಯ್ದು ದಷ್ಟಪುಷ್ಟವಾಗುವ ಚಿಂತೆ ಎಮ್ಮೆಗಾದರೆ ಅದು ಸಾಯುತ್ತಿದ್ದಂತೆಯೇ ಮಾಂಸ ಚರ್ಮಗಳನ್ನ ಕಿತ್ತುಕೊಳ್ಳುವ ಹಂಚು ಸಮಗಾರನದು. ಈ ನರಜನ್ಮವನ್ನ ಉದ್ಧರಿಸಿಕೊಳ್ಳುವುದು ಹೇಗೆ, ಉಪಕಾರ ಮಾಡುವುದು ಹೇಗೆ ಎಂಬ ಚಿಂತೆ ಧರ್ಮಿಗಾದರೆ ನಿರಾಯಾಸವಾಗಿ ಮುಂದಕ್ಕೆ ಹೋಗುವವರ ದಾರಿಯಲ್ಲಿ ಪೆಡಂಭೂತವಾಗುವ ಚಿಂತೆ ಕರ್ಮಿಗೆ. ಈ ಜನುಮದಲ್ಲಿ ಈ ಶರೀರವಿರುವಾಗಲೇ ದೇವನು ಒಲಿವನೋ ಒಲಿಯನೋ ಎಂಬ ಕಳವಳ ನನಗಿದ್ದರೆ ಈ ಅನಿಷ್ಟದ ಶರೀರವನ್ನ ಅನುಭವಿಸುವ ಚಿಂತೆ ನಿನ್ನದು. 5 ವಾರಗಳ ಕಾಲ ಮಡಿಯಾಗಿದ್ದುಕೊಂಡು ಧ್ಯಾನ ಪೂಜೆಗಳಲ್ಲಿ ವೇಳೆಯನ್ನ ಪವಿತ್ರವಾಗಿ ಕಳೆಯಬೇಕೆಂಬ ನನ್ನ ಸಂಕಲ್ಪಕ್ಕೆ ಭಂಗ ತಂದೆ. ಇದರಿಂದಾಗಿ ನಾನು ನಿನ್ನೊಡನೆ ಮಾಡಿಕೊಂಡ ಒಪ್ಪಂದಗಳಲ್ಲಿ ಒಂದನ್ನ ಮುರಿದು ತಪ್ಪು ಮಾಡಿರುವೆ. ಅಬಲೆ ನಾನೆಂದು ಭಾವಿಸಿ ದುಡುಕಿ ಹೆಜ್ಜೆಯೊಂದನ್ನ ಮುಂದಕ್ಕಿರಿಸಿದರೂ ವಿಪತ್ತು ತಪ್ಪದು. ಇದೋ ನೋಡಿಲ್ಲಿ, ನಿನ್ನಂಥ ಕೋಟ್ಯಾವಧಿ ಗಂಡಸರನ್ನ ಹೆಂಡಿರನ್ನಾಗಿ ಮಾಡಿಕೊಂಡು ಆಳುವ ಧೀರಗಂಡ ಚನ್ನಮಲ್ಲಿಕಾರ್ಜುನನು ನನ್ನ ಅಂಗರಕ್ಷಕ ಆತ್ಮಸಂಗಾತಿಯಾಗಿ ಇರುವನು. ಗುಡುಗಿನಂತೆ ನುಡಿದು ಸರಸರನೆ ನದಿಯ ದಂಡೆಯ ಮೇಲೆ ನಡೆದು ಮಿಂಚಿನಂತೆ ಕಣ್ಮರೆಯಾದಳು ಮಹಾದೇವಿ. ಕೌಶಿಕನು ದಿಗ್ಭ್ರಾಂತನಾಗಿ ನಿಂತ. ಮುಂದಿನದು ಏನೊಂದೂ ತಿಳಿಯದೆ ಬಂಡೆಗಲ್ಲ ಮೇಲೆ ಕುಸಿದ. ಮಹಾದೇವಿ ಪೂಜೆಗೊಂದು ಇರಿಸಿಕೊಂಡಿದ್ದ ಹೂಗಳನ್ನ ಕೈಗೆತ್ತಿಕೊಂಡು ಕೆನ್ನೆಗೆ ಸವರಿಕೊಂಡ. ಅವಳು ಕುಳಿತಿದ್ದ ತಾಣವನ್ನ ಕೈಯಿಂದ ನವುರಾಗಿ ನೇವರಿಸಿದ.
ಆಹಾ ಪುಷ್ಪವೇ, ಅವಳ ಹಸ್ತ ಸ್ಪರ್ಶವನ್ನ ಮಾಡಿದ ಪುಣ್ಯ ನಿನಗಿರುವಷ್ಟು ನನಗಿಲ್ಲ. ಬಂಡೆಗಲ್ಲೇ, ನೀನು ಜಡದೇಹಿಯಾದರೂ ಅವಳ ಅಂಗಸ್ಪರ್ಶದಿಂದ ಸುಖ ನಿನಗಿದೆ, ನನಗಿಲ್ಲ. ನಿರಾಸೆಯ ಸುಳಿಯಲ್ಲಿ ಮುಳುಗುತ್ತಾ ನುಡಿದುಕೊಂಡ. ಎಲೈ ಹೇಡಿಯೇ, ಇಷ್ಟು ಅನ್ನಿಸಿಕೊಂಡರೂ ಅವಳನ್ನ ಬಯಸುವುದು ನಿನ್ನ ದೌರ್ಬಲ್ಯವಲ್ಲವೇ? ಅಸಂಖ್ಯಾತ ಹೆಂಗಳೆಯರು ಸರ್ವಸ್ವವನ್ನ ಅರ್ಪಿಸಲು ಸಿದ್ಧರಿರುವಾಗ ನೀನು ದೀನನಾಗಿ ಇವಳಿಗೆ ಕೈಚಾಚುವುದು ಉಚಿತವೇ? ಬುದ್ಧಿ ಎಚ್ಚರಿಸುತ್ತಿತ್ತು. ಮುತ್ತನ್ನ ವಶಪಡಿಸಿಕೊಳ್ಳಲು ಹೆಚ್ಚು ಕಷ್ಟಪಡಬೇಕು. ಸಮುದ್ರದ ದಂಡೆಯ ಮೇಲೆ ಸಹಸ್ರಾರು ಕಪ್ಪೆಯ ಚಿಪ್ಪು ಶಂಖಗಳು ಸಿಗಬಹುದು. ಆದರೆ ಮುತ್ತಿನ ಬೆಲೆ ಕಪ್ಪೆ ಚಿಪ್ಪಿಗುಂಟೆ? ದುರ್ಬಲ ಮನಸ್ಸು ದನಿ ತೆಗೆಯಿತು. ಅವಳಿಂದ ನಿನಗೆ ಉಪಯೋಗವೇನು? ಅವಳ ಪಾಡಿಗೆ ಅವಳನ್ನ ಬಿಟ್ಟು ಬಿಡು, ಎಲ್ಲಿಯಾದರೂ ಸುಖವಾಗಿರಲಿ. ವಿವೇಕವು ಮೆಲ್ಲನೆ ಹೇಳಿತು. ಇಲ್ಲ ಇಲ್ಲ, ಈ ಚಲುವೆಯು ನನ್ನ ಕಣ್ಣೆದುರಿಗೆ ಓಡಿಯಾದರೂ ಸಾಕು. ನವಿಲಾಡುವ ಉದ್ಯಾನದಂತೆ, ಹಂಸೆಯ ಕೊಳದಂತೆ, ಚಂದ್ರಮನಿರುವ ಆಗಸದಂತೆ ಅರಮನೆಗೆ ನನ್ನ ಬಾಳಿಗೆ ಕಳೆ ಬರುವುದು. ಕೌಶಿಕ ಮೇಲಕ್ಕೆದ್ದು ಗುಡಾರದ ಕಡೆಗೆ ಕಾಲು ಹಾಕಿದ. ಮಹಾದೇವಿಯ ಹೃದಯವು ಕಾಯ್ದ ಬಾಂಡಲೆಯಂತಿದ್ದು ಎಣ್ಣೆಯಲ್ಲಿ ಬಿದ್ದ ವಸ್ತುಗಳು ಕುಣಿಯುವಂತೆ ಭಾವನೆಗಳು ಕುಣಿಯುತ್ತಿದ್ದವು. ಕೌಶಿಕನು ಅಷ್ಟು ಸನಿಹದಲ್ಲಿ ನಿಂತುದು ತನ್ನ ಸೆರಗನ್ನ ಹಿಡಿದಿದು ಸಹ್ಯವಾಗದೆ ಕಸಿವಿಸಿಯಾಗಿತು. ಇಂತಹ ಪಂಜರದಲ್ಲಿ ಇನ್ನೆಷ್ಟು ದಿನವಿರುವುದು ಎಂದು ಚಿಂತನೆಗೆ ಈಡಾಗಿದ್ದಳು. ಕೌಶಿಕನಿಗೆ ಝಂಕಿಸಿ ನುಡಿದು ತನ್ನ ಗುಡಾರದೊಳಕ್ಕೆ ಹೋದವಳು ದುಃಖ ತಪ್ತಳಾಗಿ ಪರಮಾತ್ಮನಲ್ಲಿ ಮೊರೆಯಿಟ್ಟಳು. ಹಸಿದು ಅಳುವ ಹಸುಗೂಸಿಗೆ ಹಾಲೆರೆಯಬೇಕಲ್ಲದೆ ಹಾಲಾಹಲವನ್ನ ಉಣ್ಣಿಸುವುದೇ? ಕಮಲದ ದಂಟನ್ನ ತಿಂದು ಬದುಕುವ ರಾಜಹಂಸೆಗೆ ಕಾಯ್ದ ಕಬ್ಬಿಣದ ರಸವ ಕುಡಿಸುವುದೇ? ಚನ್ನಮಲ್ಲಿಕಾರ್ಜುನ, ನಿನ್ನ ಕಾರುಣ್ಯದ ಹಾಲಿಗಾಗಿ ಹಂಬಲಿಸುವ ನನ್ನ ಹೃದಯಕ್ಕೆ ಕಾಮದ ವಿಷವ ಕುಡಿಸಲು ಬರುವುದು ಉಚಿತವೇ? ಶರಣರ ಸಂಘದಲ್ಲಿದ್ದು ಜ್ಞಾನದ ದಂಟನ್ನ ಸವಿಯಲಾಶಿಸುವ ನನಗೆ ಈ ಭೋಗಿಗಳ ಸಂಘವೆಂಬ ಕಾಯ್ದ ಕಬ್ಬಿಣದ ರಸವ ಕುಡಿಸ ಬರುವೆಯಾ? ನೀನು ಬಹುಕ್ರೂರಿ. ಪ್ರಾಣಿಗಳಲ್ಲಿ ಎರಡು ಬಗೆಯ ಮನೋಭಾವದವು ಇರುತ್ತವೆ. ಪಾರಿವಾಳ, ಕೋಳಿ ಮುಂತಾದವುಗಳನ್ನ ಸಾಕಿದರೆ ಅವು ಎಂದು ಆಶ್ರಯ ನೀಡಿದವರನ್ನ ಬಿಟ್ಟು ಹೋಗದಷ್ಟು ಹೊಂದಿಕೊಳ್ಳುವವು. ಆದರೆ ಗಿಳಿ, ಮೊಲಗಳು ಎಷ್ಟೇ ದಿವಸ ಸಾಕಿದರೂ ಮೂಲ ವಾತಾವರಣವನ್ನೇ ಬಯಸುತ್ತವೆ.
ಹಾಗೆಯೇ ಶಿವಕಾಮಿನಿಯಂತವರು ಒತ್ತಾಯದಿಂದ ಆ ವಾತಾವರಣಕ್ಕೆ ತರಲ್ಪಟ್ಟರೂ ಅಲ್ಪಕಾವಧಿಯಲ್ಲಿ ಆ ವಾತಾವರಣಕ್ಕೆ ಹೊಂದಿಕೊಂಡಿದ್ದರು. ಮಹಾದೇವಿಗೆ ಮಾತ್ರ ಅದು ಸಹ್ಯವಾಗದೆ ಗಿಳಿಯಂತೆ ಹಾರಿ ಹೋಗಲು ಸದಾ ಹಾತೊರೆಯುತ್ತಾ ಮಾರ್ಗವೂ ತೋರದೆ ಮಿಡುಕುತ್ತಿದ್ದಳು. ಸಜ್ಜನರ ಸಂಘ ಶರಣರ ಮಧ್ಯ ಇರದಿದ್ದರೆ ನನ್ನ ಸಾಧನೆ ಖಂಡಿತ ಪೂರ್ಣವಾಗದು. ಕೇವಲ ವಿಘ್ನಕಾರಕ ಶಕ್ತಿಗಳನ್ನ ಎದುರಿಸುವುದರಲ್ಲಿಯೇ ನನ್ನ ಬದುಕು ಸವೆದು ಬಿಡುವುದು. ಹೇಗೆ ಮಗುವಿಗೆ ಜನ್ಮ ನೀಡುವ ಗರ್ಭಿಣಿ ಆನೆಯ ಹಿಂಡು ಕೋಟೆ ಕಟ್ಟಿ ಹುಲಿ ಸಿಂಹಗಳಿಂದ ರಕ್ಷಿಸುವುದು, ಹಾಗೆ ದಿವ್ಯ ಅನುಭವದ ಫಲ ಪಡೆಯ ಬಯಸುವಂತಹ ಸಾಧಕರನ್ನ ಶರಣರ ಒಕ್ಕೂಟವು ಅರಿಷಡ್ವರ್ಗಗಳಿಂದ, ಸಾಮಾಜಿಕ ಕಷ್ಟಗಳಿಂದ ರಕ್ಷಿಸುವುದು. ಹಸುಗಳು ಹಿಂಡಾಗಿ ಹೋಗುವಾಗ ಹುಲಿ ಬಂದರೆ ಅವು ಬೆನ್ನನ್ನ ಒಳಮುಖ ಮಾಡಿ ಕೊಂಬನ್ನ ಹೊರಮುಖ ಮಾಡಿ ಹುಲಿಯನ್ನ ಎದುರಿಸುತ್ತವೆ. ಆದ್ದರಿಂದ ಹಿಂಡಿನಲ್ಲಿರುವ ಹಸು ಪಾರಾಗಬಲ್ಲದು. ಆದರೆ ಒಂಟಿ ಹಸುವು ಹುಲಿಯ ಕೈಗೆ ಸುಲಭವಾಗಿ ಸಿಕ್ಕಿ ಬೀಳುವುದು. ಚನ್ನ ಮಲ್ಲಿಕಾರ್ಜುನ, ನಾನು ಏಕಾಗಿ ಹಸುವಿನಂತಾಗಿರುವೆ. ನಿನ್ನ ಶರಣರ ಒಕ್ಕೂಟವೆಂಬ ಹಿಂಡನ್ನ ಕೂಡದೆ ಅನ್ಯ ಮಾರ್ಗವಿಲ್ಲ. ಅರಮನೆಯ ಗೃಹ ಬಂಧನಕ್ಕೆ ಹೋಗುವ ಬದಲು ಇಲ್ಲಿಂದಲೇ ಹೊರಟು ಬಿಡುವೆ. ದೃಢ ನಿರ್ಧಾರದಿಂದ ಗುಡಾರವನ್ನ ಬಿಟ್ಟು ಹೊರಬಂದಳು. ದಟ್ಟವಾದ ಕಾಡಿನಲ್ಲಿ ಕಣ್ಮರೆಯಾಗಿ ಈ ರಾಜ ಪರಿವಾರದ ಕಣ್ಣಿಗೆ ಬೀಳದೆ ತಪ್ಪಿಸಿಕೊಂಡು ಬಿಡಬೇಕು ಎನ್ನಿಸಿ ಹೊರಗೆ ಬಂದಾಗ ಗುಡಾರದ ಮುಂದೆ ಕೆನ್ನಾಲಿಗೆಯನ್ನ ಚಾಚಿ ಉರಿಯುವ ಬೆಂಕಿ ಕಾಣಿಸಿತು. ಕಾವಲು ನಡೆಸುತ್ತಿದ್ದ ಶಸ್ತ್ರಸಜ್ಜಿತ ಭಟರು ಮಹಾದೇವಿಯನ್ನ ನೋಡಿ, ಇದೇನು ಅರಸಿಯರೇ ಈ ವೇಳೆಯಲ್ಲಿ ಎಂದರು. ಹತ್ತಾರು ಜನ ಸರ್ಪ ಕಾವಲಿನಿಂದ ಈ ಆವರಣವನ್ನ ಕಾಯುವುದು ಕಂಡು ಹತಚೇತನಳಾಗಿ ಒಳಗೆ ಬಂದಳು. ಮುಂಜಾನೆ ಎದ್ದ ಕೌಶಿಕನು ಉಲ್ಹಸಿತನಾಗಿರದೆ ಕಳೆಗುಂದಿದನ್ನ ವಸಂತಕ ಗಮನಿಸಿದ. ಪ್ರವಾಸಕ್ಕೆ ಬರುವಾಗ ಇದ್ದಾಗಿನ ಉತ್ಸಾಹ ಕಳೆ ಹೋಗುವಾಗ ಇರಲಿಲ್ಲ. ಯಾಂತ್ರಿಕವಾಗಿ ತಮ್ಮೆಲ್ಲ ಸಿದ್ಧತೆಗಳನ್ನ ಮುಗಿಸಿ ಮಧ್ಯಾಹ್ನದ ನಂತರ ಅರಣ್ಯವನ್ನ ಬಿಡಲು ಯತ್ನಿಸಿದರು. ಮಹಾದೇವಿಗೆ ಅಲ್ಲಿಯೇ ತಾನು ಉಳಿಯುವಂತಾಗಬಾರದೆ ಎಂಬ ಹಂಬಲ ತುಂಬಿ ನಿಂತಿತ್ತು. ಬಿಚ್ಚಿ ಆಡಲಾರದೆ ಮೌನದಿಂದ ತಾನು ಸಿದ್ಧಳಾದಳು. ಶರಣರೇ, ಕಳೆದ ಕೆಲವು ತರಂಗಿಣಿ ಅಧ್ಯಾಯಗಳಲ್ಲಿ ಮಹಾದೇವಿಯು ರಾಜ ಪರಿವಾರದೊಡನೆ ಕೌಶಿಕ ಮಹಾರಾಜನೊಡನೆ ತನ್ನ ಮೊದಲ ಪ್ರವಾಸವನ್ನ ಮುಗಿಸ್ತಾಳೆ ಇಂದಿಗೆ. ಇದೀಗ ಎಲ್ಲ ಪರಿವಾರವೂ ಕೂಡ ಅರಮನೆಗೆ ತಿರುಗಿ ಹೋಗಲು ಸಜ್ಜನ್ನ ನಡೆಸಿ ಅರಮನೆಯತ್ತ ಹೊರಡುತ್ತದೆ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಧನ್ಯವಾದ.